KJ news India ವಾಹಿನಿಗೆ ಸ್ವಾಗತ ಸ್ವಾಗತ. ಮುಖ್ಯಾಂಶಗಳು: ಬಡವರಿಗೆ ನಿವೇಶನ ಹಕ್ಕುಪತ್ರ, ತಾಲೂಕಿನ ಎಲ್ಲ ಹಳ್ಳಿಗಳಿಗೂ ಸುಸಜ್ಜಿತವಾದ ಸ್ಮಶಾನಕ್ಕೆ ಸಂಬಂಧಿಸಿದಂತೆ ಮದ್ದೂರು ತಾಲೂಕು ತಹಸೀಲ್ದಾರ್ ಪರಶುರಾಮ್ ಸತ್ತಿಗೇರ್ ಅವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಯಿತು. ಸಭೆಯಲ್ಲಿ ರಾಜ್ಯ ಅಧ್ಯಕ್ಷರಾದ ಪುಟ್ಟಮಧು ಅವರು, ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ರಾಜ್ಯಾಧ್ಯಕ್ಷರು, ಮಂಡ್ಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಬಿ ಅನಿಮೇಶ್, ಮದ್ದೂರು ತಾಲೂಕು ಕಾರ್ಯದರ್ಶಿಯಾದ ಟಿ ಅರುಣ್ ಕುಮಾರ್, ಮಂಡ್ಯ ಜಿಲ್ಲಾ ಉಪಾಧ್ಯಕ್ಷರಾದ ವಸಂತ ಟಿಸಿ, ಜಿಲ್ಲಾ ಸಮಿತಿ ಸದಸ್ಯರಾದ ಜಯಮ್ಮ ಬಿದರಹಳ್ಳಿ, ಕಡಲಕೆರೆ ಗ್ರಾಮ ಘಟಕದ ಅಧ್ಯಕ್ಷರಾದ ಚಂದ್ರಕಲಾ ಸಿಗಟಗೆರೆ ಗ್ರಾಮದ ಯಶೋದಮ್ಮ, ಕೊಳಲಕೆರೆ ಗ್ರಾಮದ ಮಲ್ಲವೇಗೌಡ, ಬೆಸರಹಳ್ಳಿ ಗ್ರಾಮದ ಮುರುಗೇಶ್ ಮಹೇಶ್ ಸಭೆಯಲ್ಲಿ ಹಾಜರಿದ್ದರು. ಇವರೆಲ್ಲ ಕೇಳುವುದು ಒಂದೇ ವಿಷಯ, ನಮ್ಮ ಹಳ್ಳಿಗೆ ಸುಸಜ್ಜಿತವಾದ ಈ ಸ್ಮಶಾನಕ್ಕೆ ಬೇಕಾಗಿದೆ. ಯಾಕಂದರೆ ಸತ್ತಂಥವರನ್ನು ಹೂಳಿಡೋದಕ್ಕೆ ಸರಿಯಾದಂಥ ರೀತಿಯಲ್ಲಿ ಜಾಗವಿಲ್ಲದೆ ಜನಗಳು ಪರದಾಡ್ತಾ ಇದ್ದಾರೆ. ಮತ್ತು ಈಗಾಗಲೇ ಇದ್ರೂ ಕೂಡ ಸುಸಜ್ಜಿತವಾಗಿ ಇಲ್ಲ, ತಗ್ಗು ದಿನ್ನೆಗಳಿಂದ ಕೂಡಿರುವುದರಿಂದ ಅಲ್ಲಿ ಒಂದಿಷ್ಟು ಅಭಿವೃದ್ಧಿಪಡಿಸಿ ಅಲ್ಲಿ ಏನಾದರೂ ಒಂದಿಷ್ಟು ಕೈಕಾಲು ತೊಳ್ಕೊಳ್ಳೋದಕ್ಕಾಗಲಿ ಅಥವಾ ಇನ್ನಿತರೆ ಚಟುವಟಿಕೆಗಳಿಗೆ, ಅಂದರೆ ಅಲ್ಲಿರ್ತಕ್ಕಂಥ ಒಂದಿಷ್ಟು ನೆರಳಿನ ವ್ಯವಸ್ಥೆ ಆಗಲಿ ಏನೂ ಕಲ್ಪಿಸದೇ ಇರೋದ್ರಿಂದ ದಯಮಾಡಿ ಇವೆಲ್ಲ ಮಾಡಿಕೊಡ್ಬೇಕಂತ ನಂದೇಳಿ ಈಗಾಗಲೇ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸುವುದರ ಮೂಲಕ ಮತ್ತು ಈ ವಿಷಯವಾಗಿ ಅಲ್ಲಿ ಇರತಕ್ಕಂಥ ಸಂಬಂಧಪಟ್ಟಂತಹ ಕೃಷಿ ಕೂಲಿಕಾರ ಸಂಘಟನೆಯ ಮುಖಂಡರುಗಳು ಏನು ಮಾತನಾಡಿದ್ದಾರೆ ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ರೀತಿಯಲ್ಲಿ ಈಗಾಗಲೇ ಜಿಲ್ಲಾ ಪಂಚಾಯಿತಿ CO ಅವರು ಏನು ಹೇಳಿದ್ದಾರೆ ಅಂತ ನಂದೇಳಿ ಸಂಪೂರ್ಣವಾದ ವಿವರಣೆಗಳನ್ನು ನಾವು ತಿಳಿದುಕೊಳ್ಳೋಣ ಬನ್ನಿ. ಈಗಾಗಲೇ ಮದ್ದೂರು ತಾಲೂಕಿನ ನಾಗರಿಕ ಬಂಧುಗಳೇ, KJ news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ.
ತಳ್ಳಿಗೆ ಕಾರಡ್ಕೆರೆ, ಕ್ಯಾತ್ಘಟ್ಟ, ಬೀದರಹಳ್ಳಿ, ಯಲಾದಹಳ್ಳಿ, ಬಿದ್ರ ಹೊಸಳ್ಳಿ, ಸಿಂಗಟಗೆರೆ, ತೈಲೂರು, ಕೂಳಗೆರೆ ಇಲ್ಲೆಲ್ಲ ಸ್ಮಶಾನ ಬೇಕು. ಬೆಸಗರಹಳ್ಳಿ ಒಳಗೆ ಒಂದು ಸ್ಮಶಾನ ಇದೆ, ಅಚ್ಚುಕಟ್ಟಾಗಿ.
ಅಭಿವೃದ್ಧಿ ಆಗಬೇಕು.
ಕಾರಡ್ಕೆರೆ ಒಳಗಡೆ ರಸ್ತೆ ರಿಪೇರಿ ಆಗಬೇಕು, ಸಾರಿಗೆ ಬೇಕು, ಇದೆಲ್ಲ ಕೊಟ್ಟಿದ್ದೀವಿ.
ಇಲ್ಲ,
ಕೊಟ್ಟಿದ್ದೀವಿ, ಈಗಾಗಲೇ ಇದೆ. ಆದರೆ ಆದ್ಯತಾ ಹಂತದಲ್ಲಿ ಒಂದು ಸೆಟ್ಲ್ ಆಗಿಬಿಟ್ರೆ ಒಂದು ಇಲ್ಲಿಗೆ ಅಲಿಯೋದು ತಪ್ಪುತ್ತೆ ನಮ್ಮ ಜನ, ನಿಮಗೂ ತಲೆನೋವು ಬರೋದು ತಪ್ಪುತ್ತೆ, ಟೆನ್ಷನ್ ಆಗೋದು. ಹಾಗಾಗಿ ಅದಾಗಬೇಕು ಅನ್ನುವಂಥದ್ದಕ್ಕೆ ಬಂದಿದ್ದೀವಿ. ಚರ್ಚೆ ಮಾಡಿ ಹೋಗುವ ಒಂದು ಅರ್ಧ ಗಂಟೆ.
ಇಷ್ಟು ನಮ್ಮ ಇದು ಸರ್ ಇಷ್ಟು.
ಓಕೆ, ನನ್ನ ಹತ್ರ ಲಿಸ್ಟ್ ಇದೆ ತಾವು ಕೊಟ್ಟಿರೋದು, ಇಲ್ಲೂ ಇದು ಕೊಡಿ.
ಹಾಂ
ಈಗೇನದು ಸ್ಮಶಾನದ ರಿಲೇಟೆಡ್ ಏನಿದೆಯಲ್ಲ, ಸ್ಮಶಾನ ರಿಲೇಟೆಡು ಸರ್ ಮೀಟಿಂಗ್ ಆದ ತಕ್ಷಣವೇ ನಾನು ಎಲ್ಲ PDOಗಳಿಗೆ ಕರೆದು ಒಂದು ಮೀಟಿಂಗ್ ಮಾಡಿದ್ದೀನಿ. ತಮ್ಮ ಗಮನಕ್ಕೆ ಬಂದಿದೆಯೋ ಇಲ್ಲ ಗೊತ್ತಿಲ್ಲ. ನಾನು ಎಲ್ಲ PDOಗಳಿಗೆ ಕರೆದು ಮತ್ತು ನಮ್ಮ ಎಲ್ಲ RIಗಳಿಗೆ ಕರೆದು ನಾನೇನು ಮಾಡಿದ್ದೀನಿ ಅಂದರೆ, ಯಾಕಂದರೆ ಈ ಕೆಲವು ಗ್ರಾಮಗಳಷ್ಟೇ ಕೊಟ್ಟಿದ್ದಾರೆ, ಬಟ್ ನನಗೆ ಜಾಸ್ತಿ ಗ್ರಾಮಗಳಿದೆ.
ಹಾಂ
ಓಕೆ, ಸೊ ನಾನು ಎಲ್ಲನೂ ಕೂಡ ಜನರಲೈಸ್ ಮಾಡಿದೆ. ಇದೇ ಥರ ನಿಮ್ಮ ಹಾಗೆ ಕರಡಕೆರೆ ಅವ್ರಿಗೆ ಏನು ಸ್ಮಶಾನ ಪ್ರಾಬ್ಲಮ್ ಇದೆ, ಬೇರೆ ಎಲ್ಲೂ ಪ್ರಾಬ್ಲಮ್ ಇರ್ಬೋದು ಇದೇ ಥರ ಬೇರೆ ಹಳ್ಳಿಗಳಲ್ಲೂ. ಸೊ ಅದು ನನ್ನ ಗಮನಕ್ಕೆ ಬರಲ್ಲ, ನೀವು ಹೇಳಿರ್ತೀರ ಅಷ್ಟೇ ಗಮನಕ್ಕೆ ಬರ್ತದೆ. ಅದಕ್ಕೋಸ್ಕರ ನಾನು ಏನು ಮಾಡಿದ್ದೀನಿ ಅಂದರೆ, ಎಲ್ಲ PDOಗಳನ್ನ ಕರೆದು ಆಲ್ರೆಡಿ ನಾವು ಎಲ್ಲ ಗ್ರಾಮಗಳಿಗೆ ಒಂದೊಂದು ಐಡೆಂಟಿಫೈ ಮಾಡಿ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಬಟ್ ಅವ್ರ ಸಮಸ್ಯೆ ಏನಂದರೆ, ಹ್ಯಾಂಡ್ ಓವರ್ ಮಾಡಿದ್ದೀವಿ ಸರ್, ಬಟ್ ನಮಗೆ ಕೆಲವು ರೋಡ್ಗಳ ಸಮಸ್ಯೆ ಇದೆ, ಕೆಲವು ಹದ್ಬಸ್ತಾಗಿಲ್ಲ ಅಂತ ಸಮಸ್ಯೆಗಳನ್ನ ಹೇಳಿದ್ದಾರೆ. ಆಯಿತಾ? ಅದನ್ನು ನಾವು ಸಾಲ್ವ್ ಮಾಡಲಿಕ್ಕೆ ಅವ್ರಿಗೂ ಲಿಸ್ಟ್ ಕೇಳಿದ್ದೀವಿ. ಏನಂತ ಲಿಸ್ಟು, ಯಾವುದು ಸಮಸ್ಯೆಗಳಿಲ್ಲ ಆ ಲಿಸ್ಟು ಎಲ್ಲ ಕರೆಕ್ಟಾಗಿ ನಡೀತಾ ಇದೆ, ಬೋರ್ಡ್ಗಳನ್ನ ಹಾಕಿದ್ದಾರೆ, ಆಯಿತಾ, ಎಲ್ಲ ಸಮಸ್ಯೆ ಏನಿಲ್ಲ, ಅದನ್ನು ಸ್ಮಶಾನಕ್ಕಾಗಿ ಉಪಯೋಗ ಮಾಡ್ತಾ ಇದ್ದಾರೆ ಅಂತ ಅದೊಂದು ಲಿಸ್ಟ್ ಇರ್ತದೆ. ಇನ್ನೊಂದು ಲಿಸ್ಟಲ್ಲಿ ಏನಂದರೆ, ಕೆಲವು ಸಮಸ್ಯೆಗಳು, ರೋಡ್ ಸಮಸ್ಯೆ ಇರ್ತದೆ, ಹದ್ಬಸ್ತು ಗುರ್ತಾಗಿರಲ್ಲ ಅಥವಾ ಅಂಥ ಸಮಸ್ಯೆಗಳು ಇರ್ತದೆ. ಈಗ ನಾವು ಗುರ್ತು ಮಾಡಿನೇ ಒಂದು 5 ವರ್ಷ ಆಯಿತು. ಈಗ ಒಂದು ಹೊಸ ಬೇಡಿಕೆ ಇರ್ಬೋದು, ಹೊಸ ಸ್ಮಶಾನಕ್ಕೆ ಬೇಡಿಕೆ ಇರ್ಬೋದು. ಈ ಥರ ಲಿಸ್ಟ್ ಮಾಡಿ ನಾನು ಪಂಚಾಯಿತಿ ಅಟ್ the panchayat level ಒಂದು ಮೀಟಿಂಗ್ ಮಾಡಿ ಒಂದು 1 ವೀಕ್ ಬ್ಯಾಕ್ ನಾನು ಅವ್ರಿಗೆ ಒಂದು 10 ಡೇಸ್ ಟೈಮ್ ಕೊಟ್ಟಿದ್ದೀನಿ. ಆಯಿತಾ, ನೀವು ಲಿಸ್ಟ್ ಮಾಡಿ ನಮಗೆ ಕೊಡಿ ಅಂತ. ಅವ್ರು EO ಕೊಡಬೇಕು, EO ಅವ್ರು ನನಗೆ ಕನ್ಸಾಲಿಡೇಟ್ ಮಾಡಿ ನನಗೆ ರಿಪೋರ್ಟ್ ಕೊಡಬೇಕು ಅಂತ ಹೇಳಿದ್ದೀನಿ. ಆ ರಿಪೋರ್ಟ್ ಇನ್ನೂ ಬಂದಿಲ್ಲ. ಆ ಬಂದ ಮೇಲೆ ನಾವು ಖಂಡಿತ ಅದನ್ನು ಪ್ರೊಸೆಸ್ ಮಾಡಿ ಎಲ್ಲಿ ಸ್ಮಶಾನ ಇಲ್ಲ ಅಲ್ಲೆಲ್ಲರೂ ಸ್ಮಶಾನ ಗುರುಸ್ತೀವಿ. ಎಲ್ಲಿ ಇದನ್ನಿಲ್ಲ, ಹಾಂ, ಇದು ಮಾಡಿಲ್ಲ, ಅದು
ಸಾರಿಗೆ ವ್ಯವಸ್ಥೆ.
ಮಾತಾಡಲಿ. ಹಾಂ,
ಸ್ಮಶಾನದ ರಿಲೇಟೆಡ್ ನಿಮ್ಮ ಮೈಂಡಲ್ಲಿ ನೀವು ಬಿಟ್ಬಿಡಿ. ನಾವು ಯಾಕಂದರೆ ನಾವು ಪ್ರೊಸೆಸ್ ಮಾಡ್ತಾ ಇದ್ದೀವಿ. ಏನೇ ಇದ್ದರೂ ನೀವು ಪಂಚಾಯತಿ ಇನ್ನೊಂದು ಸಲ ಭೇಟಿ ಮಾಡಿ, ಪಂಚಾಯತಿ PDOಗಳು ನಾನು ಎಂಟ್ರೆಸ್ಟ್ ಮಾಡಿದ್ದೀನಿ, ಅವ್ರು ನಮಗೆ ರಿಪೋರ್ಟ್ ಕೊಡಲಿ. ಆಯಿತಾ? ಏನು ರಿಪೋರ್ಟ್ ಇದೆ, ಏನಿದೆ, ಏನು ಸಮಸ್ಯೆ ಇದೆ, SC STಗೆ ಇದೆನಾ ಅಥವಾ ಸಾರ್ವಜನಿಕ ಸ್ಮಶಾನ ಇದೆನಾ ಅಥವಾ ಏನು ಯಾವ ಕಬ್ರಸ್ತಾನ ಇದೆ, ಏನಿದೆ ಅಂತ ಅವ್ರು ನಮಗೆ ರಿಪೋರ್ಟ್ ಕೊಡ್ತಾರೆ. ಓಕೆ, ಇದು ಸ್ಮಶಾನ ರಿಲೇಟೆಡ್.
ಎಲ್ಲೆಲ್ಲಿ ಬೋರ್ಡ್ ಹಾಕವ್ರೆ ಅಂತ ಏನೋ ಮಾಹಿತಿ?
ಹಾಂ,
ಬೋರ್ಡ್ ಎಲ್ಲೆಲ್ಲಿ ಹಾಕವ್ರೆ ಅಂತ ಏನೋ ಮಾಹಿತಿ
ಅದನ್ನೇ ನಾನು ಅವ್ರಿಗೆ ಕೇಳಿದ್ದೀನಿ.
ಇನ್ನೂ ಗೊತ್ತಿಲ್ಲ.
ಅವ್ರು ರಿಪೋರ್ಟ್ ಕೊಡಲಿ ನಮಗೆ, ಬೋರ್ಡ್ ಹಾಕಬೇಕು, ಆಯಿತಾ?
ಅಂದರೆ ಅವ್ರು ಹೇಳಿದ್ದು.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.